ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ ಬಂಧುಗಳೇ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಸಾಗರ ಜಾತ್ರೆ, ನಮ್ಮೂರಿನ ಸಾಗರ ಜಾತ್ರೆ ಮಾರಿಕಾಂಬ ಜಾತ್ರೆಗೆ ಹೋಗೋಣ. ಹಾಗೆ ಫುಲ್ಲು ರಶ್ ಇರುತ್ತೆ. ಅದ್ರ ಜೊತೆಗೆ ನಾವು ಒಂದಿನ ಹೋದ್ವಿ. ಒಂದು ದಿನ ಅಲ್ಲ, ಅಂದರೆ ದೇವ್ರ ದರ್ಶನಕ್ಕೆ ಅಂತ ಒಂದಿನ ಹೋದ್ವಿ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಕ್ಯೂವಲ್ಲಿ ನಿಂತಿದ್ದೀವಿ ನಾವು. ಯಾಕೆಂದರೆ VIP ticket ಸಿಗುತ್ತೆ, ಬಟ್ ಬೇಡ, ಕ್ಯೂವಲ್ಲೇ ಹೋದರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಕಾದ್ವಿ ಕಾದ್ವಿ ಕಾದ್ವಿ, ತುಂಬ ಹೊತ್ತು ಕಾದ್ಬಿಟ್ಟು ಸುತ್ತಾಕಿ ಸುತ್ತಾಕಿ ಹೋದ್ವಿ. ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ವಿ. ನಿಮಗೆ ಕರ್ಕೊಂಡು ಹೋಗ್ತೀನಿ, ದೇವರ ದರ್ಶನ ಮಾಡ್ತೀನಿ ಬನ್ನಿ. ಹಾಗೆ ನಮ್ಮ ಮಲೆನಾಡಿನಲ್ಲಿ ಈ ಥರ ಜಾತ್ರೆಗಳಂದರೆ ತುಂಬ ಒಂದು ಸಂಪ್ರದಾಯವಾಗಿ ಸಾಂಸ್ಕೃತಿಕವಾಗಿ ನಡೆಯುತ್ತೆ. ಹಾಗೆ ಎಲ್ಲರಿಗೂ ಒಂದು ಇದು ನಮ್ಮ ಸಂಸ್ಕೃತಿ ಸಂಪ್ರದಾಯ ಕೂಡ ಹೌದು. ಹಾಗೆ ನಮ್ಮ ಒಂದು ಬಾಂಧವ್ಯವನ್ನು ಬೆಳೆಸುತ್ತೆ. ಯಾಕೆ ಅಂದರೆ ಜಾತ್ರೆ ಅನ್ನೋ ಒಂದು ಸಂಭ್ರಮದಿಂದನಾದರೂ ನೆಂಟರುಗಳು ನಮ್ಮೂರಿಗೆ ಬರ್ತಾರೆ. ಯಾಕೆ ನೆಂಟರುಗಳು ಫ್ರೆಂಡ್ಸು ಎಲ್ಲ ಬರ್ತಾರೆ. ಯಾಕೆ ಅಂದರೆ ದೇವ್ರನ್ನೂ ನೋಡ್ದಂಗಾಯಿತು, ದೇವ್ರ ದರ್ಶನ ಮಾಡ್ದಂಗಾಯಿತು, ಏನಾದ್ರು ಬೇಕಾದರೆ ತೊಗೊಂಡಂಗಾಯಿತು, ಹಾಗೆ ಫ್ರೆಂಡ್ಸನ್ನ ಮೀಟ್ ಮಾಡ್ದಂಗಾಯಿತು, ನೆಂಟರನ್ನ ಮೀಟ್ ಮಾಡ್ದಂಗಾಯಿತು ಅಂತಲೂ ಬರ್ತಾರೆ. ಹಾಗಾಗಿ ನಮ್ಮ ಮಲೆನಾಡಿನಲ್ಲಿ ಸಾಧಾರಣ ಎಲ್ಲ ದೇವಿ ಜಾತ್ರೆಗಳನ್ನು ಇದೇ ಥರ ವಿಜೃಂಭಣೆಯಿಂದ ನಡೆಯುತ್ತೆ. ಹಾಗೆ ದೊಡ್ಡದಾಗಿ ಹಬ್ಬವಾಗಿ ಆಚರಿಸ್ತೀವಿ ನಾವು. ಇದು ಒಂದು ನಮಗೆ ನಮ್ಮ ಸಂಪ್ರದಾಯ, ಹಾಗೆ ನಮ್ಮ ಸಂಸ್ಕೃತಿ ಅಂತ ಒಂದು ಉತ್ತಮವಾದ ಬಾಂಧವ್ಯ ಬೆಳೀಲಿಕ್ಕೂ ಒಂದು ಕಾರಣ. ಜಾತ್ರೆ ಅಂದರೆ ಬರೀ ಜಾತ್ರೆ, ಜಾತ್ರೆ ಮರಳು ಜನ ಮರಳು ಅಂತ ಹೇಳ್ತಾರೆ. ಜಾತ್ರೆ ಎಂದಿಗೂ ಮರಳಲ್ಲ, ಜನ ಮರಳು ನಿಜ. ಮರಳು ಮಾಡೋ ಥರ ಜೀವನೋಪಾಯಕ್ಕೆ ಬಂದವರು ಮರಳು ಥರ ಇರ್ಬೋದು. ಆದರೆ ಜಾತ್ರೆ ಎಂದಿಗೂ ಮರಳಲ್ಲ. ಜಾತ್ರೆ ಮರಳು ಜನ ಮರಳು ಅಂತ ಹಳೆ ಕಾಲದಿಂದ ಹೇಳ್ತಾ ಬಂದರು. ಆದರೆ ಜಾತ್ರೆ ಎಂದಿಗೂ ಮರಳಾಗೋಕ್ಕೆ ಸಾಧ್ಯ ಇಲ್ಲ. ಜನ ಮರಳಾಗ್ಬೋದು, ಅದು ಅವ್ರವ್ರಿಗೆ ಬಿಟ್ಟಿದ್ದು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಮಂಟಪನ. ಗದ್ದಿಗೆ, ದೇವಿ ಕೂತ್ಕೊಳ್ಳೋ ಗದ್ದಿಗೆ ಮಂಟಪ ಇದೆಯಲ್ಲ, ಸುತ್ತಲೂ ಎಷ್ಟು ಚೆನ್ನಾಗಿ ದೇವಾನು ದೇವತೆಗಳನ್ನ ಮೂರ್ತಿಗಳನ್ನ ಕೆತ್ತಿ, ಅಂದರೆ ಕೆತ್ತಿದ್ದಲ್ಲ ಇದು, ಥರ್ಮಕೋಲಿಂದ ಎಲ್ಲ ಮಾಡಿರ್ತಾರಲ್ಲ, ಆ ಥರದ್ದೆಲ್ಲ ಮೂರ್ತಿಗಳನ್ನೆಲ್ಲ ಮಾಡಿ ಇಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನೂ ಎತ್ಕೊಂಡು ಬಂದಿದ್ದರು ಜನಗಳು. ನಮಗಂತೂ ಸಾಕಾಯಿತು ನೋಡಿ, ನಾವು ಹೇಗೆ ನಿಂತ್ವಿ, ಎಷ್ಟು ಸುತ್ತು ಬಂದ್ರೂ ಮುಗಿತಾ ಇಲ್ಲ. ನಾವು ಕ್ಯೂ ನಿಂತ್ಕೊಂಡ್ವಿ ನೋಡೋಣ ಅಂತ. ಯಾಕೆ ಅಂದರೆ ಕ್ಯೂ ನಿಂತ್ಕೊಂಡು ಹೋಗೋದ್ರಲ್ಲಿರೋ ಸುಖನೇ ಬೇರೆ.
ಕ್ಯೂ ನಿಂತು ನಿಂತು ಸಾಕಾಯಿತು. ಅಲ್ಲಿಂದ ಬಂದ್ವಿ ನಾವು. ಹಾಗೆ ದೇವ್ರನ್ನ ನೋಡ್ಕೊತಾ ನೋಡ್ಕೊತ ನೋಡಿ ಎಷ್ಟು ಚೆನ್ನಾಗಿ ಕುಂಭ, ಹಾಗೆ ಕಳಶ ಸ್ಥಾಪನೆ, ಕುಂಭ ಸ್ಥಾಪನೆ, ಇದು ಎಲ್ಲ ಪೂಜೆ ಎಲ್ಲ ಆಗಿದೆ. ಮಡ್ಲಕ್ಕಿದು ಎಲ್ಲ ಕೊಡ್ತಾಯಿದ್ರು. ಹಾಗೆ ನಾವು ಮಡ್ಲಕ್ಕಿ ಕೊಟ್ಟು ದೇವಿಗೆ, ದೇವಿ ಹತ್ರ ಆಶೀರ್ವಾದ ತಗೊಂಡು ಬಂದ್ವಿ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸಾಗರದಲ್ಲಿ ಅತಿ ದೊಡ್ಡ ಜಾತ್ರೆ ಅಂದರೆ ಮಾರಿಕಾಂಬ ಜಾತ್ರೆ. ಹಾಗೆ ಮಾರಿಕಾಂಬ ಜಾತ್ರೆ 3 ವರ್ಷಕ್ಕೊಂದ್ಸಲ ಆದರೂ ಕೂಡ ಎಷ್ಟು ಜನ ಸೇರ್ತಾರೆ ಅಂದರೆ ಹೇಳಲಿಕ್ಕಿಲ್ಲ. ಎಷ್ಟು ಲಕ್ಷ ಜನ ಸೇರ್ತಾರೆ ಅಂತ ಹೇಳಲಿಕ್ಕಿಲ್ಲ. ಎಷ್ಟು ಜನ ಅಲ್ಲ, ಎಷ್ಟು ಲಕ್ಷ ಜನ, ಆ ಥರ ಜನ ಸೇರ್ತಾರೆ. ಎಲ್ಲಿರ್ತಾರೋ ಏನು ಕತೆನೋ ಗೊತ್ತಿಲ್ಲ, ಯಾವ್ಯಾವ ಊರಿಂದಲೆಲ್ಲ ಬರ್ತಾರೆ. ನಾನಿಲ್ಲಿ ಮಡ್ಲಕ್ಕಿ ಕೊಡ್ತಾಯಿದ್ದೀನಿ, ಅದಕ್ಕೋಸ್ಕರ ಇಲ್ಲಿ ಹೋಗ್ತಾಯಿದ್ದೀನಿ. ಸರಿಯಾಗಿ ವೀಡಿಯೋನು ಕಾಣಿಸ್ತಿದೆ ಅಂದ್ಕೊತೀನಿ. ತುಂಬ ಜನ ವೀಡಿಯೋ ಮಾಡ್ಕೊತಾ ಇದ್ದರು. ನಾನು ನಿಮಗೆ ಆದಷ್ಟು ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಯಾಕೆಂದರೆ ನಾನು ಸಾಲಲ್ಲಿ ನಿಂತು ಹೋಗ್ತಾ ಇದ್ದೆ ಅಲ್ವಾ. ಇಲ್ಲಿ ನೋಡಿ, ಇಲ್ಲಿ ಮಡ್ಲಕ್ಕಿ ತೊಗೊತಿದ್ದಾರೆ, ಅವ್ರಿಗೆ ಕೊಡ್ತೀನಿ ನಾನಿವಾಗ. ಉಡಿ ಕೊಟ್ಬಿಟ್ಟು ಅವರು ಮತ್ತೆ ರಿಟರ್ನ್ ನಮ್ಗೆ ಉಡಿ ಕೊಡ್ತಾರೆ, ಅದನ್ನು ತೊಗೊಂಬರ್ಬೇಕು. ಎಲ್ಲ ಅಷ್ಟು ಚೆನ್ನಾಗಿರುತ್ತೆ ಸಾಗರದಲ್ಲಿ ಮಾತ್ರ. ನಾವು ಉಡಿ ಕೊಟ್ಟರೆ ಅವ್ರು ನಮ್ಮನ್ನು ಹಾಗೆ ಕಳಿಸೋದಿಲ್ಲ, ನಮಗೂ ಉಡಿ ಕೊಟ್ಟು ಕಳಿಸ್ತಾರೆ. ಆ ಥರ ನಾನೀಗ ಉಡಿ ಕೊಟ್ಟವಾಗ ಅವ್ರು ನನಗೆ ತುಂಬಿ ಕೊಟ್ಟರು. ಅದನ್ನು ತೊಗೊಂಡಿದ್ದೀನಿ ನೋಡಿ ನಾನಿಲ್ಲಿ. ತುಂಬ ಅಂದರೆ ತುಂಬ ಜನ, ತುಂಬ ಚೆನ್ನಾಗಿತ್ತು ಜಾತ್ರೆ. ಸಾಧಾರಣ ಸಿದ್ದಾಪುರ, ಸಿರ್ಸಿ, ಸಾಗರ, ಹೊಸನಗರ, ತೀರ್ಥಹಳ್ಳಿ, ಶಿವಮೊಗ್ಗ ಎಲ್ಲ ಕಡೆಯೂ ಮಾರಿಕಾಂಬ ಇದ್ದೇ ಇದ್ದಾಳೆ. ಎಲ್ಲ ಕಡೆಯಿಂದನೂ ಜಾತ್ರೆ ಆಗುತ್ತೆ. ಅದರದ್ದು ಜಾತ್ರೆಗೆ ಅದರದ್ದೇ ಆದಂಥ ಒಂದು ಸಂಪ್ರದಾಯ, ಹಾಗೆ ಒಂದು ವಿಜೃಂಭಣೆಯಿಂದ ನಡೆಸುವಂಥ ತಾಕತ್ತು ನಮ್ಮ ಮಂಡಳಿಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ತಾಯಿ ಗದ್ದಿಗೆ ಮೇಲೆ. 9 ದಿವಸ ವಿಜೃಂಭಣೆಯಿಂದ ಜಾತ್ರೆ ಆಗುತ್ತೆ. ಯಾವುದೇ ಸ್ನೇಹಿತರೆ ಏನು ಗೊತ್ತಾ, ಇಷ್ಟು ಲಕ್ಷಾಂತರ ಜನ ಸೇರಿದರು ಯಾವುದೇ ಅಹಿತಕರವಾದ ಘಟನೆ ನಡೆದಂಗೆ ನೋಡ್ಕೊತಾರೆ. ಅಷ್ಟೇ ಪೊಲೀಸ್ ಬಂದೋಬಸ್ತಿರುತ್ತೆ, ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಭಕ್ತಾದಿಗಳು ಬರ್ತಾರೆ ಕೂಡ. ಅಷ್ಟು ಭಕ್ತಿ ಭಯ ಇರುತ್ತೆ. ಏನಂದರೆ ಜಾತ್ರೆ ಅಂದರೆ ಬರೀ ಜಾತ್ರೆ ಅಂಗಡಿಗೆ ಹೋದ್ವಿ, ತಿಂದ್ವಿ, ಆಟ ಆಡಿದ್ವಿ ಅಷ್ಟೇ ಅಲ್ಲ, ಈ ದೇವಿ ಮಹಿಮೆನೂ ಅಷ್ಟೇ ಒಂದು ಶಕ್ತಿಯುತವಾಗಿರುತ್ತೆ. ಹಾಗಾಗಿ ಜನ ಜಾತ್ರೆಗೆ ಎಷ್ಟೇ ದೂರ ಇದ್ದರೂ ಕೂಡ, ಏನೇ ಬಿಸಿಲಿದ್ದರೂ ಕೂಡ, ಜಾತ್ರೆಗೆ ಎಷ್ಟೊತ್ತಾದರೂ ಕೂಡ ಕಾದು ತಾಯಿನ ದರ್ಶನ ಮಾಡ್ತಾರೆ. ಒಂದು ನಮ್ಮದೊಂದು ನಂಬಿಕೆ. ಆ ನಂಬಿಕೆನ ಆ ತಾಯಿ ಯಾವತ್ತೂ ಹುಸಿ ಮಾಡಲಿಲ್ಲ, ಕಾಪಾಡಿದ್ದಾಳೆ, ಹಾಗೆ ಕಾಪಾಡ್ತಾನೇ ಇದ್ದಾಳೆ ಕೂಡ. ನಮ್ಮೂರಲ್ಲೂ ಅಷ್ಟೇ, ಸಾಗರ ಅಂದರೆ ತುಂಬ, ಸಾಗರದಲ್ಲಿ ಅತಿ ದೊಡ್ಡ ಜಾತ್ರೆ ಇದು.
ರಾಜ್ಯದಲ್ಲೇ ಇದೊಂದು ಎರಡನೇ, ಮೊದಲು ಸಿರ್ಸಿ, ಎರಡನೇ ಸಾಗರ ಅಂತ ಹೇಳ್ತಾರೆ. ನನಗೂ ಅಷ್ಟೊಂದು ಗೊತ್ತಿಲ್ಲ. ಅಷ್ಟೊಂದು ಜೋರಾಗಿ ಜಾತ್ರೆ ನಡೆಯುತ್ತೆ ಬಂಧುಗಳೇ. 9 ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಜಾತ್ರೆ ಮುಗಿದ ಮೇಲೆ ಅಂಗಡಿಗಳೆಲ್ಲ ಎಷ್ಟಿರುತ್ತೆ ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರೆಲ್ಲ ನನ್ನ ನೋಡಿ ಇಲ್ಲಿ ಮಡ್ಲಕ್ಕಿ ಕೊಟ್ಟರು ನನಗೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಯಾರೆಲ್ಲ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾವ್ಯಾವ ಥರ ವೀಡಿಯೋ ಬೇಕು ಅಂತ ನೀವು ಕೇಳಿದರೆ ನಾನು ಮಾಡಿ ಹಾಕ್ತೀನಿ. ಇಲ್ಲಿಂದ ಹತ್ತಿರ ಬಂದೆ ನಾನು. ಹತ್ತಿರ ಬಂದು ನೋಡಿ ಇಷ್ಟು ಹತ್ತಿರ ಬರ್ತಾ ಇದ್ದೀನಿ. ಇವಾಗ ಸ್ವಲ್ಪ ಈಸಿ ಆಯಿತು ನಮಗೆ ಇಲ್ಲಿ ಬರಲಿಕ್ಕೆ. ಅಲ್ಲಿ ತುಂಬ ಜನ ನುಗ್ಲು ಇತ್ತು, ಆದರೂ ಪರವಾಗಿಲ್ಲ. ಏನು ಗೊತ್ತಾ, ಯಾವ ಗಲಾಟೆ ನಡೆದ ಹಾಗೆ ಇರ್ಕೊತಾರೆ. ಹಾಗೆ ಏಜ್ ಆದವ್ರು ಇರ್ತಾರಲ್ಲ, ಆಮೇಲೆ ಮಕ್ಕಳು ಇರ್ತಾರಲ್ಲ, ವಯಸ್ಸಾದವರು ಮಕ್ಕಳು ಇರ್ತಾರಲ್ಲ, ಅವರಿಗೆ ಬೇರೆ ಕೌಂಟ್ರ್ ಇರುತ್ತೆ, ಬರಲಿಕ್ಕೆ ಬೇರೆ ಇದಿರುತ್ತೆ. ಅಲ್ಲಿಂದ ಡೈರೆಕ್ಟಾಗಿ ಅವ್ರು ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಅವ್ರ ಜೊತೆಗೂ ಒಬ್ಬರನ್ನ ಬಿಡ್ತಾರೆ. ನಾವುಗಳು ಚೆನ್ನಾಗಿದ್ದವರು, ಗಟ್ಟಿ ಇದ್ದವರು, ವಯಸ್ಸಿದ್ದವರೆಲ್ಲ ಕ್ಯೂವಲ್ಲಿ ಬನ್ನಿ ಅಂತಾರೆ. ಯಾಕೆಂದರೆ ಎಲ್ಲರನ್ನೂ ಹೇಗೆ ಬಿಡ್ತಾರಲ್ವಾ. ಹಾಗಾಗಿ ನೋಡಿ ನಾನಿಲ್ಲಿ ಅವರು ಪ್ರಸಾದ ತಗೊತಾ ಇದ್ದರು, ವೀಡಿಯೋ ಮಾಡ್ಕೊತೀರಿ ಯಾವ ಚಾನಲ್ಲು ಅಂತ ಅವ್ರು ಕೇಳ್ತಾಯಿದ್ರು ನನಗೆ. ಅಂದರೆ ಯಾವಾಗಲೂ ಸಿಗಲ್ಲ ಅಲ್ವಾ, ಇನ್ನು ಜಾತ್ರೆ ಟೈಮಲ್ಲೇ ಕೆಲವ್ರು ಸಿಗ್ತಾರೆ, ಇನ್ನು ಬೇರೆ ದಿವಸ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಬರ್ತೀವಿ. ಹಾಗಾಗಿ ಮತ್ತು ಇಲ್ಲಿ ಒಳ್ಳೆ ವ್ಯವಸ್ಥೆ ಮಾಡ್ತಾರೆ ಯಾವಾಗಲೂ ಅಷ್ಟೇ, ಪ್ರತಿ ವರ್ಷವೂ ಅಷ್ಟೇ. 9 ದಿನ ಜಾತ್ರೆ ನಡೆದ್ರೆ ಯಾವುದೇ ಒಂದು ತೊಂದರೆ ಆಗದ ಹಾಗೆ ನೋಡ್ಕೊಳ್ತಾರೆ. ರಾತ್ರಿ 3 ಗಂಟೆ ತನಕ ಆಟಗಳಿರುತ್ತೆ, ಆಮೇಲೆ ಅಂಗಡಿಗಳಿರುತ್ತೆ, ಆದ್ರೂ ಏನೂ ತೊಂದರೆ ಇಲ್ಲ. ಇವಾಗ ನಾವು ಹೊರಗೆ ಬಂದ್ವಿ. ಹೊರಗೆ ಬಂದು ಮೂಲ ದೇವಸ್ಥಾನ ಅಂದರೆ ದೇವಸ್ಥಾನ ತೋರಿಸ್ತೀನಿ. ಇಷ್ಟು ದಿವಸ ಇವಾಗ ತೋರಿಸಿದ್ದು ನಾನು ಮಂಟಪ ಮಾಡಿರ್ತಾರಲ್ಲ ಗದ್ದಿಗೆ, ಅದನ್ನು ತೋರಿಸಿದ್ದೀನಿ, ಜಾತ್ರೆ ಗದ್ದಿಗೆ. ಇವಾಗ ಮೂಲ ದೇವಸ್ಥಾನಕ್ಕೆ ಹೋಗೋಣ. ಮೂಲ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ಇದ್ರ ಹಿಂಭಾಗನೇ ಇರುತ್ತೆ, ಅದ್ರ ಹಿಂಭಾಗನೇ ದೇವಸ್ಥಾನ ಇದೆ. ದೇವಸ್ಥಾನ ಮುಂಭಾಗದಿಂದ ನಾವು ಗದ್ದಿಗೆ ಹಾಕಿರ್ತಾರೆ ಇಲ್ಲಿ. ಹಾಗಾಗಿ ಜಾತ್ರೆ ಗದ್ದಿಗೆನ ಮಂಟಪ ಮಾಡಿ ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗಬೇಕಲ್ವ, ಅಲ್ಲಿಂದ ಹೊರಗೆ ಬಂದ್ವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಮತ್ತು ಕೆಲವು ಎಲ್ಲರೂ ಬರೋದಿಲ್ಲ ಈ ದೇವಸ್ಥಾನಕ್ಕೆ. ಜಾತ್ರೆ ಗದ್ದಿಗೆ ನೋಡಿಕೊಂಡು ಜಾತ್ರೆ ದೇವ್ರು ನೋಡ್ಕೊಂಡು ಹೋಗ್ತಾರೆ. ಯಾಕಂದರೆ ತುಂಬ ರಶ್ ಇರುತ್ತೆ, ಇನ್ನು ಯಾವಾಗೂ ಬರ್ತಿರ್ತೀವಲ್ವ ಬಿಡು ಅಂದ್ಕೊಂಡು. ಆದರೆ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಆ ನುಗ್ಗಲೇ ಹೋದೆ. ಹಾಗೆ ಸೀರೆ ನೋಡಿ, ಇಲ್ಲಿ ಸೀರೆ ಹರಾಜು ಕೂಗ್ತಾ ಇದ್ದಾರೆ. ನಾನು ಕೂಗಿದೆ ನೋಡೋಣ ಅಂತ, ಆದರೆ ನನಗೆ ಇಷ್ಟ ಆಗಿದ್ದ 2 ಸೀರೆ ಇತ್ತು, ಅದನ್ನು ಕೂಗಿದೆ. ಅದಕ್ಕಿಂತ ಜಾಸ್ತಿ ಒಬ್ಬರು ಕೂಗಿದ್ರು, ಅವರಿಗೆ ಮತ್ತೆ ನಾನು ಕೂಗ್ಲಿಕ್ಕೆ ಹೋಗಲಿಲ್ಲ ನೋಡೋಣ ಅಂತ. ಅಷ್ಟೊತ್ತಿಗೆ ಅವರಿಗೆ ಹೋಯಿತು ಅದು 2 ಸೀರೆಗೆ ಎಷ್ಟು ಅಂತ ಬಿಟ್ಟು. ನೋಡಿ ಕೂಗ್ತಾ ಇದ್ದಾರೆ, ಒಬ್ಬರ ಮೇಲೆ ಒಬ್ಬರು ಬಿದ್ದು ಒಬ್ಬರು ಬಿದ್ದು. ಗಂಡು ಮಕ್ಕಳು ನಾವೇನು ಕಡಿಮೆ ಇಲ್ಲ, ನಮ್ಮ ಹೆಂಡತಿಗೆ ಮಕ್ಕಳಿಗೆ ತೊಗೊಂಡು ಹೋಗ್ತೀವಿ ಅಂತ ಅವರು ಸಹ ಕೂಗ್ತಿದ್ರು. ಇದು ದೇವಸ್ಥಾನ ನೋಡಿ, ಮೂಲ ದೇವಸ್ಥಾನ. ಬೆಳ್ಳಿ ರಥನೇ ಮಾಡಿದ್ದಾರೆ. ಬೆಳ್ಳಿ ಇದು ಏನು ಅಂದರೆ ಮಂಟಪದೊಳಗಡೆ ಫುಲ್ಲು ಗರ್ಭಗುಡಿ ಪೂರ್ತಿ ಬೆಳ್ಳಿಯಿಂದಲೇ ಮಾಡಿರೋದು. ಸಿಲ್ವರು ತುಂಬ ಚೆನ್ನಾಗಿದೆ.
ದೇವಿ ಅಷ್ಟೇ ಎಲ್ಲ ಪೂರ್ತಿ ನೋಡಿ ಎಷ್ಟು ಚೆನ್ನಾಗಿ ಆರಾಜಿಸ್ತಿದ್ದಾಳೆ ತಾಯಿ. ಎಲ್ಲರಿಗೂ ಅಭಯ ಹಸ್ತ ನೀಡ್ತಾ ಇದ್ದಾಳೆ ನಮ್ಮಮ್ಮ. ಕಾಪಾಡು ತಾಯಿ ಅಂತ ಎಲ್ಲರೂ ಬೇಡ್ಕೊಳ್ಳಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊತೀನಿ. ಎಷ್ಟು ಸುತ್ತು ಒಂದು ಸುತ್ತು ಬಂದ್ರೂ ಪೂರ್ತಿ ಬೆಳ್ಳಿದೇ ಇರುತ್ತೆ. ಇಲ್ಲಿ ತೀರ್ಥ ಕೊಡ್ತಾಯಿದ್ರು, ಪ್ರಸಾದ ತೀರ್ಥ. ಎಲ್ಲರೂ ಫೋಟೋ ತಕ್ಕೊತಾ ಇದ್ದಾರೆ ನೋಡಿರಿ. ಅಂದರೆ ಬೇರೆ ದಿವಸದಲ್ಲೂ ಚೆನ್ನಾಗಿರ್ತಾಳೆ ತಾಯಿ, ಅಲಂಕಾರ ಮಾಡಿರ್ತಾರೆ. ಆದರೆ ಬಂಗಾರ ಬೆಳ್ಳಿ ಜಾಸ್ತಿ ಹಾಕಿರಲ್ವಲ್ಲ ಬೇರೆ ದಿನ.